ನಮಸ್ಕಾರ, ನನ್ನ ಹೆಸರು ಗುರುರಾಜ್ ನಾಗ್ಲಾಪುರ್ ಅಂತ, ಸಮಾಜ ಸೇವಕರು, ಮಾನ್ವಿ. ಈಗ ನಮ್ಮ ರಾಯಚೂರು ಕಲ್ಮಲಾ ಜಂಕ್ಷನಿಂದ ಹಿಡಿದು ಸಿಂಧನೂರುವರೆಗೂ K R D C L ಇಲಾಖೆ ವತಿಯಿಂದ ರಾಜ್ಯ ಹೆದ್ದಾರಿ ಎಸ್ ಎಚ್ ಟ್ವೆಂಟಿ ತ್ರೀ ಒಂದು ಕಾಮಗಾರಿ ನಡೀತಾ ಇದೆ. ಆ ಕಾಮಗಾರಿಯ ಒಂದು ಉಪಗುತ್ತಿಗೆ ಪಡೆದಂಥ ಆ, ಸುಜಿತ್ ಮಿಲೇನಿಯಮ್ಸ್ ಪ್ರಾಜೆಕ್ಟ್ ಪ್ರೈವೇಟ್ ಲಿಮಿಟೆಡ್ ಇವ್ರ ಕೆಲಸ ಏನಂತ ಹೇಳಿದರೆ, ಈ ಒಂದು ಕಾಮಗಾರಿಗೆ ಒಂದು ಕಂಕರ್ ಜಲ್ಲಿ ಸಪ್ಲೈ ಮಾಡೋಂಥದ್ದು. ಅದರ ಸಂಬಂಧ ಇವರಿಗೆ ಒಂದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ವತಿಯಿಂದ ರೂಲ್ ತ್ರೀ ಎನಲ್ಲಿ ಎಂಬತ್ತೊಂಬತ್ತು ಸಾವಿರ ಟನ್ ಆ, ಕಲ್ಲು ಗಣಿಗಾರಿಕೆ ಮಾಡಲಿಕ್ಕೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮದ ಸರ್ವೆ ನಂಬರ್ ಐವತ್ತೈದು ಬಾರ್ ಒಂದು ಮತ್ತು ಐವತ್ತಾರರಲ್ಲಿ ಅವರು ಕಲ್ಲು ಗಣಿಗಾರಿಕೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಅದು ಏನಾಯಿತು ಅಂತ ಹೇಳಿದರೆ, ಅವರು ಅದು ಪರವಾನಗಿ ಎಷ್ಟು ಪಡೆದ್ರು ಅದಕ್ಕಿಂತ ಜಾಸ್ತಿಯಾಗಿ ಹೊಡಿತಾ ಇರೋದು ನಮ್ಮ ಗಮನಕ್ಕೆ ಬಂತು. ಆವಾಗ ನಾವು ಹೆಚ್ಚುವರಿ ನಿರ್ದೇ- ನಿರ್ದೇಶಕರು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಬಳ್ಳಾರಿ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ಎ ಸಿ ಅವರಿಗೆ ನಾವು ಒಂದು ದೂರು ಕೊಟ್ವಿ. ದೂರು ಕೊಟ್ಟ ನಂತರ ಅವರು ಆ, ಸದರಿ ಒಂದು ಸ್ಥಳಕ್ಕೆ ಬಂದು ಪಂಚನಾಮೆ ಮಾಡಿ ಸ್ಥಾ ಒಂದು ಸ್ಥಾನಿಕ ಪರಿಶೀಲನೆ ಮಾಡಿದರು. ಅದಾದ ನಂತರ ಒಂದು ಡ್ರೋನ್ ಸರ್ವೆ ಮಾಡಿದರು ಬಂದೆಲ್ಲ. ಒಂದು ಡ್ರೋನ್ ಸರ್ವೆ ಅಧಿಕಾರಿಗಳು ಬಂದು ಒಂದು ಒಂದು ಆ ಸ್ಥಳದಲ್ಲಿ ಒಂದು ಡ್ರೋನ್ ಸರ್ವೆ ಮಾಡಿರುವಂಥದ್ದು. ಇದೆಲ್ಲ ಡ್ರೋನ್ ಸರ್ವೆ ಆಯಿತು, ಒಂದು ಸ್ಥಳ ಪರಿಶೀಲನೆ ಆಯಿತು. ಇದೆಲ್ಲ ಆದಮೇಲೆ ಅವರು ಒಂದು ಆ ಕಂಪನಿಗೆ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿಗಳಷ್ಟು ದಂಡ ಹಾಕಿದರು. ಇದು ದಂಡ ಹಾಕಿದ ಮೇಲೆ ಏನಾಯಿತು, ಅವ್ರ ಕಂಪನಿಯವರು ಜಿಲ್ಲಾಧಿಕಾರಿಗಳು ಏನು ಹೇಳಿದಂದ್ರೆ, ನಾವು ಇಷ್ಟು ಕಲ್ಲು ಸಾಗಾಣಿಕೆ ಮಾಡಿಲ್ಲ, ಇಷ್ಟು ಕಲ್ಲು ಉತ್ಪಾದನೆ ನಾವು ಮಾಡಿಲ್ಲ, ಅದನ್ನ ಏನೋ ಇವರು ಸುಳ್ಳು ಆರೋಪ ಮಾಡಿದಾರ, ಸುಳ್ಳು ವರದಿ ಕೊಟ್ಟಿದಾರ ಅಂತ ಇಲಾಖೆಯವ್ರ ಮೇಲೆ ದೂರು ಕೊಟ್ಟರು ಜಿಲ್ಲಾಧಿಕಾರಿಗೆ. ಜಿಲ್ಲಾಧಿಕಾರಿಗಳು ಅವಾಗ ಏನು ಮಾಡ್ತಾರೆ ಅಂದ್ರೆ, ಆ, ಗಜಾನನ ಅಂತ ಏನು ಎ ಸಿ ಇರ್ತಾರೆ, ಉಪ ವಿಭಾಗಾಧಿಕಾರಿ ರಾಯಚೂರು ಅವರು, I A S ranking ಇರೋರು, ಅವ್ರಿಗೆ ಹೇಳ್ತಾರೆ ಒಂದು ತಂಡ ಮಾಡಿ ನೀವು ಒಂದ್ಸಲ ಭೇಟಿ ಕೊಟ್ಟು ಬರ್ರಿ ಅಂತ. ಅವರು ಕೂಡ ಹೋಗಿ ಅವರು ಒಂದು ನಮ್ಮ ಇದು ನೀರ್ಮಾನ್ವಿಗೆ ಬಂದು ಆ ಸ್ಥಳ ಪರಿಶೀಲನೆ ಮಾಡಿ ಅವರು ಕೂಡ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ದಂಡ ವಿಧಿಸ್ತಾರೆ. ಅದಾದ ನಂತರ ಎ ಸಿ ಅವರು ಈ ಒಂದು ನೀರಮಾನ್ವಿ ಒಂದು ಸ್ಥಳ ಪರಿಶೀಲನೆ ಮಾಡಿ ಅವರೊಂದು ತಂಡ ಕರ್ಕೊಂಡ್ಬಂದಿರ್ತಾರೆ. ಅದರಲ್ಲಿ ಆ ತಂಡದಲ್ಲಿ P W D A W ಮತ್ತು D D L R Raichur ಮತ್ತು ಆ, ಮಾನ್ವಿ ಪಿ ಐ ಅವರು ಹಾಗೂ ಹಿರಿಯ ಭೂವಿಜ್ಞಾನಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ರಾಯಚೂರು ಇವರೆಲ್ಲರೂ ಬಂದು ಮತ್ತೆ ತಂಡ ಈ ತಂಡದಿಂದ ಬಂದು ಪರಿಶೀಲನೆ ಮಾಡ್ತಾರೆ. ಮಾಡಿ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಇಪ್ಪತ್ತೈದು ಸಾವಿರದ ಆರುನೂರು ದಂಡವನ್ನು ಇದು ಸರಿಯಾಗಿದೆ ಅಂತೇಳಿ ಅವರು ಮತ್ತೆ ಅದನ್ನು ಕರೆಕ್ಟ್ ಅಂತಲೇ ಹೇಳ್ತಾರೆ. ಆಗ ಆ ಕಂಪ್ನಿಗೆ ಇವರು ಒಂದು ನೋಟಿಸ್ ಕೊಡೆ, ಇಷ್ಟು ದಂಡ ಪಾವತಿ ಮಾಡಬೇಕು ಅಂತ. ಇಲ್ಲಿದೆ ನೋಡಿ, ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಇಪ್ಪತ್ತೈದು ಸಾವಿರದ ಆರುನೂರು.
ಈ ಈ ನೋಟಿಸ್ ಕೊಟ್ಟ ಮೇಲೆ ಅವ್ರ ಅವರಿಂದ ಅವರು ಒಂದು ದಂಡವನ್ನ ಪಾವತಿಸ್ಕೊಳ್ಬೇಕಾಗಿದ್ದ ಕೆಲಸ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ರಾಯಚೂರು ಅವ್ರದ್ದು. ಅವರ ಆ ದಂಡವನ್ನು ಪಾವತಿ ಪಾವತಿಸ್ಕೊಳ್ದೆ ಮತ್ತೆ ಸದರಿ ಯಾವ ಜಾಗದಲ್ಲಿ ಒಂದು ಒಂದು ಉಲ್ಲಂಘನೆ, ನಿಯಮ ಉಲ್ಲಂಘನೆ ಆಗಿ ಕಲ್ಲು ಗಣಿಗಾರಿಕೆ ಮಾಡಿ ಹೆಚ್ಚಿನ ಮಟ್ಟದ ಒಂದು ಕಲ್ಲನ್ನು ಉತ್ಪಾದನೆ ಉತ್ಪಾದನೆ ಮಾಡಿ ದಂಡ ಹಾಕ್ಸ್ಕೊಂಡಿದ್ರು, ಅದೇ ಕಂಪ್ನಿಗೆ ರಾಯಚೂರಿನ ಜಿಲ್ಲಾಧಿಕಾರಿಗಳಾದ ನಿತೀಶ್ ಕುಮಾರ್ ಅವರು ಹಾಗೂ ರಾಯಚೂರಿನ ಆಗಿನ ಹಿರಿಯ ಭೂವಿಜ್ಞಾನಿಯಾದ ಪುಷ್ಪಲತಾ ಅವರು ಅವರು ಒಂದು ರೂಲ್ ತರ್ಟಿ ಟೂನಲ್ಲಿ, ಅಂದರೆ ಇದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಒಂದು ರೂಲ್ ರೂಲ್ಸ್ ಇರ್ತಾವೆ, ಅದರಲ್ಲಿ K M M C R ನಿಯಮ ಮೂವತ್ತೆರಡರಲ್ಲಿ ಅವರಿಗೆ ಸದರಿ ಅದೇ ಜಾಗದಲ್ಲಿ ಒಂದು ಐದು ಎಕರೆ ಒಂದು ಲೀಸನ್ನು ಮಂಜೂರು ಮಾಡ್ತಾರೆ. ಆ ಲೀಸ್ ಮಂಜೂರು ಮಾಡ್ಬೇಕಂತಂದ್ರೆ ಕಾನೂನಿನ ಪ್ರಕಾರ ಆ ಕಂಪ್ನಿಯಿಂದ ಒಂದು ಇಲಾಖೆಗೆ ಯಾವುದೇ ರೀತಿಯ ಒಂದು ಬಾಕಿ ಇರಬಾರ್ದು, ಬೇಬಾಕಿ ಪ್ರಮಾಣ ಪತ್ರನ ಪಡ್ಕೋಬೇಕು. ಆ ಬೇಬಾಕಿ ಪ್ರಮಾಣ ಪತ್ರ ಪಡ್ಕೊಂಡ್ಮೇಲೆ ಅವರಿಗೆ ಲೀಸ್ ಮಾಡಬೇಕು. ಆದರೆ ಇಲ್ಲಿ ಅವ್ರ ಹತ್ರ ಕೇವಲ ಮುಂಗಡವಾಗಿ ಒಂದು ಐದು ಲಕ್ಷ ಅಷ್ಟೇ ಕಟ್ಸ್ಕೊಂಡು ಮತ್ತೆ ಅದೇ ಕಂಪ್ನಿಗೆ ಅದೇ ಸರ್ವೆ ನಂಬರ್ನಲ್ಲಿ ಸರ್ವೆ ನಂಬರ್ ಐವತ್ತೈದು ಬಾರ್ ಒಂದರಲ್ಲಿ ಮತ್ತೆ ಗಣಿಗಾರಿಕೆಗೆ ಅವಕಾಶ ಮಾಡಿಕೊಡ್ತಾರೆ. ಆಗ ಮಾಡಿದ್ದು ಒಂದು ತಪ್ಪಿನಿಂದ ಅವ್ರು ನಾವು ಏನು ಮಾಡಿದ್ರೆ ನಡೀತದ ಅಂತ ಹೇಳಿ ಇವತ್ತಿನ ದಿನ ಏನಾಗಿದೆ ಅಂದರೆ ಅದೇ ಸರ್ವೆ ನಂಬರ್ನಲ್ಲಿ ಇ ಸಿ ಪ್ರಕಾರ ಮೂರು ಎಕರೆ ಹತ್ತೊಂಬತ್ತು ಗುಂಟೆ ಮಾತ್ರ ಅವರು ಗಣಿಗಾರಿಕೆ ಮಾಡಬೇಕು. ಇಲ್ಲಿದೆ ಒಂದು ಐದು ಎಕರೆ ಗಣಿ, ಐದು ಎಕರೆ ಅವ್ರಿಗೇನು ಮಂಜೂರು ಮಾಡಿದರೆ ಐದು ಎಕರೆ ಗಣಿಗಾರಿಕೆ ಮಾಡಲಿಕ್ಕೆ ಅದರಲ್ಲಿ ಕೇವಲ ಮೂರು ಎಕರೆ ಹತ್ತೊಂಬತ್ತು ಗುಂಟೆ ಮಾತ್ರ ಅವ್ರು ಗಣಿಗಾರಿಕೆ ಮಾಡಬೇಕು. ಉಳಿದಿದ್ದು ಎಲ್ಲ ಬಫರ್ ಝೋನು ಅಂತ ಸೇಫ್ಟಿ ಪರ್ಪೋಸು ಬಿಡಬೇಕು. ಆದರೆ ಅವರು ಇವತ್ತಿನ ದಿನ ನಾವೊಂದು ಮೊನ್ನೆ ಒಂದು ಬಳ್ಳಾರಿಯವರಿಗೆ ದೂರು ಕೊಟ್ಟಾಗ ಅದರ ದೂರಿನ ಅನ್ವಯ ಮಾನ್ವಿ ಸರ್ವೇಯರ್ ಮತ್ತು ರಾಯಚೂರಿನ ಗಣಿ ಇಲಾಖೆಯ ಇಂಜಿನಿಯರ್ ನಂದಿನಿ ಅವರು ಮತ್ತು ಭೂವಿಜ್ಞಾನಿಯಾದ ಅಮೃತ ಅವರು ಇವರೆಲ್ಲ ಸೇರಿ ನಾವು ಹೋಗಿದ್ವಿ. ಆ ಸರ್ವೆ ಮಾಡಿದಾಗ ಆರು ಎಕರೆ ಹದಿನಾಲ್ಕು ಗುಂಟೆ ಅವರು ಗಣಿಗಾರಿಕೆ ಮಾಡಿರೋದು ಗೊತ್ತಾಯಿತು. ಆರು ಎಕರೆ ಹದಿನಾಲ್ಕು ಗುಂಟೆ ಅಂದರೆ ಅವ್ರಿಗೆ ಮಾಡಬೇಕಾಗಿರೋದು ಮೂರು ಎಕರೆ ಹತ್ ಹತ್ತೊಂಬತ್ತು ಗುಂಟೆ ಮಾತ್ರ. ಆದರೆ ಆರು ಎಕರೆ ಹದಿನಾಲ್ಕು ಗುಂಟೆ ಮಾಡಿದಾರೆ ಅಂತ ಹೇಳಿದ್ರೆ ಇಲ್ಲಿ ಸರಿಸುಮಾರು ಒಂದೇನಂದ್ರೆ ಒಂದು ಮೂರು ಎಕರೆ ಹೆಚ್ಚಿನ ಒಂದು ಗಣಿಗಾರಿಕೆ ಮಾಡಿದ್ದು ಕ್ಲಿಯರ್ ಆಗಿ ಗೊತ್ತಾಗಿದೆ. ಅದಕ್ಕಾಗಿ ಇವರು ಈ ಇಲಾಖೆಯವರು ಮಾಡಿದ ಒಂದು ತಪ್ಪಿನಿಂದ ಮೂರು ಎಕರೆ ಹತ್ತೊಂಬತ್ತು ಗುಂಟೆ ಮಾಡೋನು ಇವತ್ತಿನ ದಿನ ಆರು ಎಕರೆ ಹದಿನಾಲ್ಕು ಗುಂಟೆಯಷ್ಟು ಗಣಿಗಾರಿಕೆ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ಒಂದು ನಷ್ಟ ಮಾಡಿದ್ದಾನೆ. ಮತ್ತೆ ಇದಲ್ಲದೆ ಆ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಅವಾಗೇನು I A S ಮುಗಿಸಿದಂಥ ಒಂದು ಏನು ಗಜಾನನ್ ಸರ್ ಅವರು ಇದ್ರು, ಎ ಸಿ ಅವರು, ಆ ಒಂದು ತಂಡ ಏನು ದಂಡ ವಿಧಿಸಿದ್ದನ್ನ ತಿರುಚಿ ಇದು ಕಂಪ್ನಿಗೆ ಎಂಬತ್ತೆರಡು ಲಕ್ಷ ಕಡಿಮೆ ಮಾಡಿದ್ದಾರೆ. ಈಗ ಈಗ ಬಂದಿರುವಂಥ ಒಂದು ಹಿರಿಯ ಭೂವಿಜ್ಞಾನಿಯಾದ ಮುತ್ತಪ್ಪ ಮತ್ತು ಭೂವಿಜ್ಞಾನಿಯಾದ ಮಹೇಶ್ ಮತ್ತು ಇಂಜಿನಿಯರ್ ನಂದಿನಿ ಇವರು ಸೇರಿ ಆ ಒಂದು ಏನು ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಇತ್ತು, ಅದನ್ನು ಎಂಬತ್ತೆರಡು ಲಕ್ಷ ದಂಡನ ಕಡಿಮೆ ಮಾಡಿದ್ದಾರೆ. ಸೊ ಅದಕ್ಕಾಗಿ ನಾವು ಈಗ ಇಪ್ಪತ್ತನೇ ತಾರೀಕಿಗೆ ಬೆಟ್ಟದೂರು ಗ್ರಾಮದಲ್ಲಿ ಒಂದು ಅದೇ ಕ್ರಷರ್ ಮುಂದೆನೇ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಅದೇ ಉದ್ದೇಶ ಏನಂತ ಹೇಳಿದ್ರೆ, ಈಗ ಮೊದಲು ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಏನು ದಂಡ ಹಾಕಿದ್ರೆ ಅಷ್ಟನ್ನು ಕಟ್ಸ್ಕೊಳ್ರಿ. ಈಗ ಮೂರು ಎಕರೆನ ಹೆಚ್ಚುವರಿ ಗಣಿಗಾರಿಕೆ ಮಾಡಿದರೆ ಅದನ್ನು ದಂಡ ಹಾಕ್ಸ್ರಿ, ದಂಡ ಹಾಕಿ ಮತ್ತೆ ಅದ್ರ ದುಡ್ಡು ಕಟ್ಸ್ಕೊಳ್ರಿ. ಅದಾದಮೇಲೆ ಏನು ಇಷ್ಟು ಇಲ್ಲಿಗಲ್ ಮಾಡಿದಾನೆ ಆತ, ಎಲ್ಲ ಸರ್ಕಾರದ ನಿಯಮಗಳನ್ನು, ಇ ಸಿ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಮತ್ತು ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಿಯಮಗಳೇನು ಇರ್ತಾವೋ ಅವನ್ನೆಲ್ಲ ಉಲ್ಲಂಘನೆ ಮಾಡಿ ಎರಡು ಕ್ರಷರ್ ನಡೆಸೋ ಜಾಗದಲ್ಲಿ ನಾಲ್ಕು ಕ್ರಷರ್ ನಡೆಸ್ತಾ ಇದ್ದಾನೆ. ಇದ್ರ ಕುರಿತು ನಾವು ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಪರಿಸರ ಅಧಿಕಾರಿ ಅಂತ ಶೈಲಜಾ ಅವರಿಗೆ ಇಮೇಲ್ ಮುಖಾಂತರ, ವಾಟ್ಸಪ್ ಮುಖಾಂತರ ಡೈರೆಕ್ಟ್ ಹೋಗಿ ಒಂದು ದೂರನ್ನು ಕೊಟ್ಟಿದ್ದೀವಿ. ಆದರೂ ಇವತ್ತಿಗೂ ಅವ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಅವ್ರನ್ನೂ ಕೂಡ ಅಮಾನತು ಮಾಡ್ಬೇಕಂತ ಹೇಳಿ ಬೆಡದೂರು ಗ್ರಾಮದಲ್ಲಿ ನಾವು ಇಪ್ಪತ್ತನೇ ತಾರೀಕು ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ಇವರು ನಮ್ಮ ಗುತ್ತೇದಾರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು ಅಂತಲೂ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ನಾವೊಂದು ಹೋರಾಟವನ್ನು ಇಟ್ಕೊಂಡಿದ್ದೀವಿ.